ನಮ್ಮ ಒಂದು ಅನುಭವ ನಿಮ್ಮ ಹತ್ರ ಹಂಚ್ಕೊತಿದ್ದೀವಿ. ಯಾವುದಕ್ಕೂ ಕಾಮೆಂಟ್ ಮಾಡಿ. ಇಲ್ಲೊಂದು ಓವರ್ ಟ್ಯಾಂಕ್ ಇದೆ. ಸೊ ಹೆಂಗೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಒಂದು ಕುತೂಹಲಕ್ಕಾಗಿ ನಾವು ಒಂದು ಓವರ್ ಟ್ಯಾಂಕ್ನ ಹತ್ತಾ ಇದ್ದೀವಿ. ಯಾಕಂದರೆ ಇಷ್ಟೊಂದು ಫಾಗು ಮೇಲ್ಗಡೆಯಿಂದ ಯಾವ ರೀತಿ ಕಾಣುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತೀನಿ. ನೋಡಿ ಸ್ನೇಹಿತರೆ, ಇದು ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಬಂದಂತಹ ಒಂದು ಯೋಜನೆ, ಅಂದರೆ ಟ್ಯಾಂಕು. ಪ್ರತಿಯೊಂದು ಗ್ರಾಮ ಏರಿಯಾಗಳಲ್ಲಿ ಕೆಲವೊಂದು ಜನ ಜಾಸ್ತಿ ಇರುವಂಥ ಸಂದರ್ಭದಲ್ಲಿ ಈ ಥರ ಒಂದು ಓವರ್ ಟ್ಯಾಂಕ್ ಕಟ್ಟಿದ್ದಾರೆ. ಅಯ್ಯೋ ನೋಡಿ ಸ್ನೇಹಿತರೆ, ಇದೆಲ್ಲ ನೀರು ನೀರಾಗ್ಬಿಟ್ಟಿದೆ, ಮಂಜು ಇರ. ಆಹಾ, ಕೊಬ್ಬರಿ ಹಿಡ್ಕೊಳಕ್ಕಾಗ್ತಿಲ್ಲ ಫ್ರೆಂಡ್ಸ್, ತುಂಬ ಚಳಿ ಸೀದ್ ಕೊರಿತಿದ್ದೆ, ಐಸಲ್ಲಿ ಇದ್ದಂಗೆ ಆಗ್ತದೆ ಕೈ. ಯಾಕಂದರೆ ಕೊಬ್ಬಣ ನೈಟೆಲ್ಲ ಈ ಮಂಜು ಕವಿದ ವಾತಾವರಣದಾಗ ಇರ್ದಿಯಲ್ಲ, ಹಂಗಾಗಿ. ಆ ಬಾ ವಾಟರ್ ಸೋರ್ಸಿಂದ ಸೂರ್ಯ ಲೈಟಾಗಿ ಕಾಣ್ತಾವನೆ. ಸೂರ್ಯದೇವಾಯ ನಮಃ. ನೋಡಿ ಸ್ನೇಹಿತರೆ, ಎಷ್ಟೊಂದು ಮಂಜು ಫಾಗಿದೆ ಅಂದರೆ, ಸೊ ಈ ಒಂದು ವಾತಾವರಣ ಹೀಗೆ ಆಗಲು ಕಾರಣ ಬಂಗಾಳ ಕೊಲ್ಲಿಯಲ್ಲಿ ಸಮುದ್ರದಲ್ಲಿ ವಾಯುಭಾರ ಕುಸಿತದಿಂದಾದಂತಹ ಒಂದು ಎಫೆಕ್ಟು. ಟವಲ್ ಹಾಕೊಂಡು ಹೋಗ್ಬೇಕು, ಹಂಗೆ ಹೋಗಿದೀಯೇ? ಚಳಿ ಆಗಲ್ಲೇ? ಇಲ್ಲೇ ಮೇಲಪ್ಪ. ಎತ್ತಿನ ಕಡೆ ಹೆಂಗೆ ಬರ್ತಾರೆ? ಆಯ್ತು, ಗಂಟೆ ಸೌಂಡ್ಗೆ ಸೈಡ್ ಹೋಗ್ಬೇಕು, ಇಲ್ಲಾಂದ್ರೆ ಆಕ್ಸಿಡೆಂಟ್.
ಅಷ್ಟೇ. ಏ ಪಕ್ಕ ಈ ದೊಡ್ಡ ದೊಡ್ಡ ವೆಹಿಕಲ್ಸ್ಗಳೆಲ್ಲ ಸಿಗ್ನಲ್ ಹಾಕೊಂಡು ಹೋಗ್ತಾರೆ, ಬಡ್ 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 ಅಂತ.
ಸಿಗ್ನಲ್ ಹಾಕೊಂಡು, ಕರೆ ಲೈಟ್ ಹಾಕೊಂಡು, ಡಿಮ್ಮನ್ ಡಿಪ್ ಹಾಕೊಂಡು ಹೋಗ್ತಾರೆ.
ಹ್ಮ್.
ಇನ್ನ ಮುಂದೆ ಬಾ, ಇನ್ನ ಮುಂದೆ ಬಾ. ಎಷ್ಟು ಗಂಟೆಗೆ ಹೋಗಿದ್ರಿ ಮರಳಾಕ ಬರೋಕೆ? ಎಷ್ಟು ಗಂಟೆಗೆ ಹೋಗಿದ್ರಿ ಮರಳಾಕ ಬರೋಕೆ? ಅಲ್ಲಲ್ಲ, ಇವಾಗ ಲೋಡಿಂಗು ಮಂತೆ ಇಕ್ಕೊಂಡಿದ್ರಾ? ಹೌದೇನು? ಇನ್ನ ಮುಂದೆ ಹೋಗಿ, ಇನ್ನ ಮುಂದೆ ಹೋಗು, ಮರದ ಹತ್ರ ಬಲಗಡೆಗೆ. ಇನ್ನ ಮುಂದೆ, ಇನ್ನ ಮುಂದೆ. ನೋಡ್ರಿ, ಅವ್ರಿಗೆ ಪಾಪ ರೋಡೇ ಕಾಣ್ತಿಲ್ಲ ಎತ್ತಿನ ಗಾಡಿ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ಲೈಟಿಂಗ್ ಇಲ್ವಲ್ಲ ಅದಕ್ಕೆ. ಕಾಣ್ತಾ ಇತ್ತಾ ನಮ್ಮ ಗ್ರಾಮದಲ್ಲಿ ಮಂಜು ಹೆಂಗೆ ಹೋಗ್ತಾ ಇದೆ? ಅಜ್ಜ. ಮೋಡ ಕವಿದ ವಾತಾವರಣ. ಅಬಾ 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 ಅಬಾ. ಏನು ಕಾಣಲ್ಲ ನೋಡ್ರಿ, ಮಲೆನಾಡು ಏನಿರುತ್ತಲ್ಲ, ಈ ಶೃಂಗೇರಿ, ಕೊಡಗು, ಸಿಗಂದೂರು, ಜೋಗ್ ಫಾಲ್ಸು, ಮುರುಡೇಶ್ವರ, ಈ ಥರ ಏನು ದಕ್ಷಿಣ ಕನ್ನಡ ಇದೆಯೋ ಅದೇ ಥರನೇ ನಮ್ಮ ಒಂದು ಬಯಲು ಸೀಮೆ ಚಿತ್ರದುರ್ಗ, ಚಳ್ಳಕೆರೆ ತಾಲೂಕು, ಪರಶುರಾಂಪುರ ಹೋಬಳಿಯ ಸುತ್ತಮುತ್ತ ಇದೇ ಥರ ಇದೆ. ನಮ್ಮ ಪರಶುರಾಂಪುರ ಹೋಬಳಿಯಲ್ಲಿ ನೋಡಿ ಇಲ್ಲಿ ಬೆಂಕಿ ಹಾಕಿದ್ದಾರೆ, ಆದ್ರೂ ಇಷ್ಟೊಂದು ಫಾಗ್ ಇದೆ, ಮಂಜು ಇದೆ. ಯಾವಾದ್ರೂ ಬಸ್ ಬಂದರೆ ಲೈಟ್ ಹಾಕೊಂಡ್ ಬರ್ತಾವ್ರೆ. ಏನೊಂದು 10 ಅಡಿ ಅಷ್ಟೇ ಕಾಣುತ್ತೆ, 10 ಅಡಿಯಿಂದ ಮುಂದೆ ಹೋದರೆ ಏನೂ ಕಾಣಲ್ಲ, ಲೈಟ್ ಹಾಕೊಂಡು ಬರಬೇಕು. ನೋಡಿ ಹಂಗೆ ಒಮ್ಮೆ. ಈ ಕಡೆ ನೋಡ್ರಿ, ಬಸ್ ಬಂತು, ಏನು ಕಾಣ್ತಾ ಇಲ್ಲ, ಲೈಟ್ ಹಾಕಿದ್ದಾರೆ. ಹತ್ರಕ್ಕೆ ಬಂದರೆ ಕಾಣುತ್ತೆ, ಇಲ್ಲಾಂದ್ರೆ ಕಾಣೋದಿಲ್ಲ. ನೋಡೋಣ ಬರ್ರಿ, ಅದು ಯಾವ ಬಸ್ಸು. ಸೌಂಡ್ ಕೇಳ್ತಿದ್ಯಾ? ಹಾಂ, ಈಗ ಕಾಣ್ತಾ ಇದೆ ನೋಡ್ರಿ. ಎಸ್, ಹತ್ರಕ್ಕೆ ಬಂದರೆ ಮಾತ್ರ ಕಾಣೋದಿಲ್ಲ, ಇಲ್ಲಾಂದ್ರೆ ಕಾಣೋದೇ ಇಲ್ಲ. ನಾವು ಸ್ವಲ್ಪ ಸೈಡ್ಗೆ ಹೋಗ್ಬಿಡೋಣ. ಲಾರಿ ಲಾರಿ ಬಸ್ ಅಲ್ಲ, ಲಾರಿ ಅನ್ಸುತ್ತೆ. ಹಾಂ ಎಸ್, ನೋಡಿ ಲೈಟ್ ಹಾಕೊಂಡು ಹೋಗ್ತಾವ್ರೆ. ಮುಂದೆ ಇದ್ರೆ ಏನೋ ಕಾಣ್ತಾನೆ ಇಲ್ಲ ಅವ್ರಿಗೆ. 20 ಅಡಿ, 30 ಅಡಿ, 40 ಅಡಿ, 50 ಅಡಿ ಅಷ್ಟೇ. ಹಾಂ, ಕಾಣ್ದಂಗೆ ಆಯ್ತು ಆಗಲೇ. ಅಬ್ಬಬ್ಬಬ್ಬ, ನೋಡಿ ಫ್ರೆಂಡ್ಸ್, ಹೆಂಗಿದೆ ಫಾಗ್ ಅಂದರೆ. ಸೊ ನಾವು ಇಷ್ಟು ದಿನಗಳು, ಇಷ್ಟು ವರ್ಷಗಳು ನಾವು ನೋಡಿದ್ವಿ, ಆದರೆ ನಾವು ಕಂಡಿಲ್ಲ. ನಮ್ಮ ಅಪ್ಪರೇನೋ ನೋಡಿದ್ರಂತೆ. ನಿನ್ನೆ ಚರ್ಚೆ ಆಯಿತು ಅದ್ರ ಬಗ್ಗೆ. ಫಾಗು ತುಂಬ ಐತೆ, ಎಷ್ಟೈತೆ ಅಂದರೆ ಹೇಳೋಕ್ಕೆ ಆಗ್ತಾ ಇಲ್ಲ, ನೀವು ನೋಡ್ತಾ ಇದ್ದೀರಿ. ಸೊ ನಮ್ಮ ಚಳ್ಳಕೆರೆ ತಾಲೂಕು ಸುತ್ತಮುತ್ತ, ಚಿತ್ರದುರ್ಗ ಜಿಲ್ಲೆಯ ಸುತ್ತಮುತ್ತ ಈ ರೀತಿ ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ. ನೋಡಿ, ಎರಡು ಬರ್ತಿದ್ದಾವೆ, ಈ ಲೈಟ್ ಹಾಕೊಂಡೇ ಬರ್ತಿದ್ದಾವೆ. ನೋಡಿ, ಓವರ್ಟೇಕ್ ಮಾಡಕ್ಕೆ ಹೋದ ಆಪೋಸಿಟ್ ಗಾಡಿ ಬಂತು, ಸ್ಲೋ ಮಾಡಿದ್ರು. ಇದು ತುಂಬ ಸ್ವಲ್ಪ ಗುಂಡಿ ಗುಂಡಿ ಎಲ್ಲ ಇದೆ. ಆಹಾ, ಟ್ಯಾಕ್ಟ್ ನೋಡಿ, ಆಟೋ ಬಂತಲ್ಲೊಂದು. ಎಷ್ಟು ಫಾಗ್ ಅಂದರೆ ತುಂಬ ಫಾಗ್, ಚಳಿ ಚಳಿ. ಆಹಾ, ಒಳ್ಳೆ ಅನುಭವ ನೋಡಿ. ಇಲ್ಲಿ ತುಂಗಭದ್ರಾ ನದಿ ನೀರು ಬರ್ತಾಯ್ತಂತೆ. 3 ದಿನಕ್ಕೆಲ್ಲ ನೀರು ಬಿಟ್ಟಿದ್ದಾರೆ, ಇವತ್ತು ಕಮ್ಮಿ ಮಾಡಿದ್ದಾರೆ. ರಾತ್ರೆಲ್ಲ ಬಂದಿದ್ವು ನೋಡಿ. ಇದು ತುಂಬ ಬೆಚ್ಚಗಿದೆ ಮತ್ತೆ ನೀರಿವು. ಎಸ್, ಸ್ನಾನ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ನೀರು. ಪ್ರೆಷರ್ ಕಮ್ಮಿ ಮಾಡಿದ್ದಾರೆ ಇವಾಗ. ನಿನ್ನೆ ಎಲ್ಲ ಫುಲ್ ಪ್ರೆಷರ್ ಇತ್ತು. ಆಹಾ, ಈಗ ನೋಡಿ 10 ಅಡಿ ಮುಂಚೆ ಹೋದ್ರೆ ಏನು ಕಾಣ್ತಾನೆ ಇಲ್ಲ. ಅಯ್ಯೋ, ಒಳ್ಳೆ ಅನುಭವ. ಅಯ್ಯೋ, ಏನು ಕಾಣ್ತಲ್ಲ, 5 ಅಡಿಗೆ ಬಂತು ನೋಡ್ರಿ ಆಗ್ಲೇ. ನನಗೈತೆ ತುಂಬಾ ಖುಷಿ ಕೊಡ್ತಾ ಐತೆ. ನಿಮ್ಗೆ ಏನು ಅನಿಸ್ತೋ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ಅಬ್ಬಬ್ಬಬ್ಬಬ್ಬ, ಯಾವ್ದಾದ್ರು ಒಂದು ಓವರ್ ಟ್ಯಾಂಕ್ ಹತ್ತಬೇಕು. ಓವರ್ ಟ್ಯಾಂಕ್ ಇದೆ ನಮ್ಮ ವಿಲೇಜಲ್ಲಿ, ಆದಷ್ಟು ಪ್ರಯತ್ನ ಪಡ್ತೇನೆ ಹತ್ತೋದಿಕ್ಕೆ. ಮೇಲ್ಗಡೆ ಹೋದ್ರೆ ಏನಾದರೂ ಇನ್ನೂ ಚೆನ್ನಾಗಿ ಕಾಣುತ್ತಾ ನೋಡಿ. 5 ಅಡಿಗೆ ಬಂದರೆ ಏನೂ ಕಾಣ್ತಾನೆ ಇಲ್ಲ, ಈಗ ಅಷ್ಟೇ ಕಾಣ್ತಾ ಇದೆ. ವೆಹಿಕಲ್ಸ್ ಏನಾದರೂ ಬಂದರೆ ಹಾರನ್ ಮಾಡ್ಕೊಂಡೇ ಬರಬೇಕು, ಮತ್ತು ಲೈಟ್ ಹಾಕ್ಕೊಂಡೇ ಬರಬೇಕು. ಲೈವಲ್ಲೇ ಪ್ರೆಸೆಂಟು ವಾಯ್ಸ್ ಕೊಡ್ತಾ ಇದ್ದೀನಿ.
ಅವೋ ಇಲ್ಲಿಂದ ಸೌಂಡ್ ಆಗ್ತಾ ಐತೆ ಟ್ಯಾಕ್ಟ್ರಿ. ಮೈಕ್ ಮೈಕ್ ನೋಡಿ, ಕರೆಂಟ್ ಕಂಬ ಇದೆ, ಕಾಣ್ತಾ ಇಲ್ಲ, ಲೈಟಾಗಿ ಕಾಣ್ತಾ ಐತೆ. ನಿಮಗೆ ರೋಡ್ ತೋರಿಸಿ ಹತ್ತು ಕಡೆ ತೋರಿಸಿದ್ರೆ ಕಾಣೋದು. ಯಾವುದೊಂದು ವೆಹಿಕಲ್ ಬಂತು ಈ ಕಡೆ. ಟಿ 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 ಹೋಗ್ತಾ ಐತೆ, ಟೂರಿಸಮ್ ಟಿ ಟಿ ಹೋಗ್ತಾ ಐತೆ ನೋಡ್ರಿ. 10 ಅಡಿ ಆ ಕಡೆ ಹೋಯ್ತು, ಕಾಣ್ತಾನೆ ಇಲ್ಲ ಗಾಡಿ ಆಗಲೇ, ಅಷ್ಟೊಂದು ಫಾಗು. ಅವರು ತುಂಬ ಸ್ಲೋಲಿ ಹೋಗ್ತಿದ್ದಾರೆ. ಇನ್ನೊಂದು ಯಾವುದೋ ವೆಹಿಕಲ್ ಬಂತು, ನೋಡೋಣ ಯಾವುದು ಅದು ಅಂತ. ನೋಡಿ, ಕಾಡಲ್ಲ, ಹಾರನ್ ಮಾಡ್ಕೊಂಡು ಹೋಗ್ತಾರೆ. ಬಸ್ ಬಂತು. ನೋಡಿ, ಮಲೆನಾಡಿದ್ದಾಗಂತೆ ಹೆಸ್ಸಾರಿ. ನೋಡ್ರಿ ಎಷ್ಟು ಸ್ಲೋ ಬರ್ತವೆ ಅಂದರೆ ವೆಹಿಕಲ್ಸು ತುಂಬ ಸ್ಲೋ ಬರ್ತವೆ. ಯಾಕಂದರೆ ಸ್ವಲ್ಪ ಯಾಮಾರಿದ್ರು ಆಕ್ಸಿಡೆಂಟ್ ಆಗುವಂತಹ ಒಂದು ಇದಿರುತ್ತೆ. ಹಂಗಾಗಿ ಪ್ರತಿಯೊಬ್ಬ ಡ್ರೈವರು ಸಹಿತ ಭಾಳ ಎಚ್ಚರಿಕೆ ಇಟ್ಕೊಂಡು ಗಾಡಿನ ಡ್ರೈವ್ ಮಾಡ್ತಿದ್ದಾರೆ. ಯಾಕಂದರೆ ಅಷ್ಟೊಂದು ಫಾಗ್ ಇದೆ, ಅಷ್ಟೊಂದು ಮೋಡ, ಅಷ್ಟೊಂದು ಮಂಜು. ಸೊ ಹಂಗಾಗಿ ನಮ್ಮ ವಿಲೇಜಲ್ಲಂತೂ ಈ ಥರ ಇದೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ವಿಲೇಜಲ್ಲಿ ಯಾವ ರೀತಿ ಅನಿಸ್ತು, ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಕಮೆಂಟ್ ಮಾಡಿ. ಆಹಾ ಹಾ ಹಾ, ನೋಡ್ರಿ ನಮ್ಮ ಮನೆ ಏನು ಕಾಣ್ತಾನೆ ಇಲ್ಲ, ಸೌಂಡ್ ಮಾತ್ರ ಕೇಳ್ತೈತೆ ಬಸ್ ಹೋಗಿರೋದು, ಅದು ಬಿಟ್ಟರೆ ಏನು ಕೇಳಿಸ್ತಾನೆ ಇಲ್ಲ. ನೋಡಿ ಸ್ನೇಹಿತರೆ, ಎಷ್ಟೊಂದು ಮಂಜು ಫಾಗಿದೆ ಅಂದರೆ. ಸೊ ಈ ಒಂದು ವಾತಾವರಣ ಹೀಗೆ ಆಗಲು ಕಾರಣ ಬಂಗಾಳ ಕೊಲ್ಲಿಯಲ್ಲಿ ಸಮುದ್ರದಲ್ಲಿ ವಾಯುಭಾರ ಕುಸಿತದಿಂದಾದಂತಹ ಒಂದು ಎಫೆಕ್ಟು ವಾತಾವರಣ ನಮ್ಮ ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶ್, ತಮಿಳುನಾಡು ರಾಜ್ಯಗಳಿಗೂ ಸಹಿತ ಇದು ಪ್ರಭಾವ ಬೀರಿದೆ. ಹವಾಮಾನ ಮುನ್ಸೂಚನೆಯ ಪ್ರಕಾರ ಸುಮಾರು 18ರಿಂದ 20, 25ವರೆಗೂ ಮುಂದುವರಿಬೋದು. ಯಾಕಂದರೆ ಅವರು 20ರವರೆಗೂ 18ರವರೆಗೂ ಅಂತ ಹೇಳಿದ್ದಾರೆ. ಸೊ ಆದರೆ ಯಾವುದೇ ಕಮ್ಮಿ ಆಗುವಂಥ ಸಾಧ್ಯತೆ ಕಾಣ್ತಾ ಇಲ್ಲ. ಈಗ ಸಮಯ ಬಂದು ಒಂದು 7, 7:15, 7:30 ಆಗಿರ್ಬೋದು. ನೋಡಿ ಕರೆಂಟ್ ಕಂಬ ಎಷ್ಟು ಎಷ್ಟಿದೆ. ಜಸ್ಟ್ 10 ಅಡಿ ಮುಂಚೆ ಹೋದ್ರೂ ಏನೂ ಕಾಣಲ್ಲ, ಅಷ್ಟು ಮಂಜು ಹೋಗ್ತಾ ಇದೆ, ಅದು ಹೋಗ್ತಾ ಇದೆ. ವಾತಾವರಣ ಅಷ್ಟೊಂದು ಚೀಲ್ಡ್ ಚೀಲ್ಡ್ ಇದೆ, ಐಸ್ ಆಗಿಬಿಟ್ಟಿದೆ. ಈ ಥರ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರೋರು, ಫಾಲೋ ಮಾಡ್ತಾ ಇರೋರು, ಮುಂಜಾನೆ 6 ಗಂಟೆಗೆ ಸ್ವಲ್ಪ ಹೊರಗಡೆ ಬಂದು ಎದ್ದು ನೋಡಿ. ಯಾಕಂದರೆ ಈ ಒಂದು ವಾತಾವರಣನ ಫೀಲ್ ಆಗಬೇಕು.
ನೋಡಿ ಅಲ್ಲ, ನಾಯಿ ಇವತ್ತು ಜಸ್ಟ್ 20 ಅಡಿ ಹೋಗ್ತಾ ಇದೆ, ಕಾಣ್ತಾ ಇಲ್ಲ. ಈ ವೆಹಿಕಲ್ಲು ಚಿತ್ರದುರ್ಗ ಪಾವಗಡ ಮೇನ್ ರೋಡು, ತುಂಬ ಸ್ಪೀಡಲ್ಲಿ ಹೊಡಿತಾ ಇರ್ತಾರೆ ಗಾಡಿಗಳು. ಆದರೆ ಇವತ್ತು ಮುಂಜಾನೆಯಲ್ಲಿ ಯಾವ ಅಷ್ಟೊಂದು ಸ್ಪೀಡ್ ಹೋಗ್ತಾ ಇಲ್ಲ, ತುಂಬ ಕಂಟ್ರೋಲಾಗಿ ಹೊಡಿತಿದ್ದಾರೆ. ಯಾಕಂದರೆ ಫಾಗ್ ಇರೋದ್ರಿಂದ ತುಂಬ ಏನೂ ಕಾಣಲ್ಲ ರೋಡು. ನಮಗೆ ಆದಂತಹ ಅನುಭವ ಏನು, ಮಲೆನಾಡು, ಶಿವಮೊಗ್ಗ ಟು ಮಂಗಳೂರು, ಧರ್ಮಸ್ಥಳ ಘಾಟಲ್ಲಿ ಏನೋ ಹೋಗ್ಬೇಕಾದ್ರೆ ಕಾಣ್ತಾ ಇದ್ದಂತಹ ಒಂದು ಅನುಭವ ಇಲ್ಲೇ ಕಾಣ್ತಾ ಇದೆ. ಒಂದು ಟಾಟಾ ಏಸಿ ಬಂತು ನೋಡಿ, ಎಷ್ಟು ನಿಧಾನಕ್ಕೆ ಬರ್ತಾವ್ರೆ, ಮಾಡ್ಕೊಂಡು ಬೇರೆ ಬರ್ತಾವ್ರೆ ನೋಡ್ಲಿ ಅಂತಂದು. ಓಯ್ ಭಾಳ ಕೇರ್ಫುಲ್ಲಾಗಿ ಹೊಡಿಬೇಕು ಡ್ರೈವರ್ ಮಾತ್ರ. ನೋಡ್ರಿ, ಲೈಟ್ ಹಾಕೊಂಡಾರೆ, ಡಿಮ್ಮ ಡಿಪ್ ಹಾಕೊಂಡವ್ರೆ, ಮತ್ತೆ ಹಾರನ್ ಮಾಡ್ಕೊಂಡು ಹೋಗ್ತಾರೆ. ಯಾಕಂದರೆ ಯಾಮಾರಿ ಆಪೋಸಿಟ್ ಅವ್ರು ಸ್ಪೀಡಾಗಿ ಬಂತು ಅಂದರೆ ಆಕ್ಸಿಡೆಂಟೇ ಆಗೋದು. ಸೊ ಆ ಒಂದು ಆಕ್ಸಿಡೆಂಟ್ ಆಗುತ್ತೆ ಅನ್ನೋ ಒಂದು ಇದಕ್ಕೆ ರೋಡ್ ಬೇರೆ ಕಾಣ್ತಾ ಇಲ್ಲ, ಹಾಗಾಗಿ ಡ್ರೈವರ್ಸು ತುಂಬ ಲಿಮಿಟ್ ಸ್ಪೀಡಲ್ಲಿ ಹೊಡಿತಿದ್ದಾರೆ. ಅವಸರಕ್ಕೆ ಅಪಘಾತಕ್ಕೆ ಕಾರಣ ಅಂತಾರಲ್ವ, ಹಾಗಾಗಿ ಈ ಒಂದು ಮಂಜು ಕವಿದ ವಾತಾವರಣದಲ್ಲಿ ತುಂಬ 15, 20, 30 ಕೂಡ ಸ್ಪೀಡ್ ಹೊಡಿತಾ ಇಲ್ಲ ಟಾಟಾ ಏಸಿ ಅವರು, ಬರೀ 15, 20ರಲ್ಲೇ ಹೊಡಿತಿದ್ದಾರೆ. ಯಾಕಂದರೆ ಅಷ್ಟೊಂದು ಮಂಜು ಇದೆ, ಫಾಗ್ ಇದೆ, ಇಬ್ಬನಿ ಇದೆ ನೋಡ್ರಿ. ನಮ್ಮ ಕಣ್ಣು ಮುಂದೆ ಯಾರು ಬಂದರು ಅಂಥದ್ದು ಕಾಣಲ್ಲ. ಹಾಗಾಗಿ ಎಲ್ಲರೂ ಯಾರೆಲ್ಲ ಮನೆಗಿದ್ದೀರೋ ಆದಷ್ಟು 6 ಗಂಟೆಗೆ ಹೊರಗಡೆ ಬನ್ನಿ, ಈ ಒಂದು ವಾತಾವರಣನ ಫೀಲ್ ಆಗಿ. ತುಂಬ ಚೆನ್ನಾಗಿದೆ. ಇಲ್ಲಿ ನಮ್ಮ ವಿಲೇಜಲ್ಲಿ 3 ದಿನದಿಂದ ಭದ್ರಾ ಮೇಲ್ದಂಡೆ ನೀರು, ಈ ಕೊಳವೆ ನೀರನ್ನು ಬಿಟ್ಟಿದ್ದಾರೆ. ಅದನ್ನ ಮತ್ತೊಮ್ಮೆ ನಿಮ್ಮ ಹತ್ರ ಹಂಚ್ಕೊತೀನಿ. ತುಂಬ ಬೆಚ್ಚಗಿದೆ ನೀರು, ಸ್ನಾನನೂ ಮಾಡ್ಬೋದು ಅಂತಂದು ಹೇಳ್ತವ್ರೆ, ಅಷ್ಟು ಚೆನ್ನಾಗಿದೆ ನೋಡ್ರಿ. ಇದೊಂದು ಗೇಟ್ ಅಂತಾರಲ್ಲ, ವಾಲು, ಇದು ತಿರ್ಗಿಸಿದ್ರೆ ಅಲ್ಲಿ ನೀರು ಬರುತ್ತೆ. ಹತ್ತಕ್ಕೆ ಇಳಿಯೋಕ್ಕೂ ತುಂಬ ಏನೂ ಇಲ್ಲ, ಅವ್ರು ಮಾತ್ರ ಇಳಿತಾರೆ, ಅವ್ರು ಮಾತ್ರ ಹತ್ತುತ್ತಾರೆ. ಭದ್ರಾ ಮೇಲ್ದಂಡೆ ಯೋಜನೆಯ ನೀರು ನಮ್ಮ ಗ್ರಾಮಕ್ಕೆ ಹೋಗ್ತಾ ಇದೆ. ಸಮುದ್ರಕ್ಕೆ ಹೋಗುವಂತಹ ನೀರು ನಮ್ಮ ಗ್ರಾಮಗಳಿಗೆ ಹರಿತಿರುವಂತಹ ಭದ್ರಾ ಮೇಲ್ದಂಡೆ ನೀರು. ಹಾ ಹಾ ಹಾ.
ಸ್ನೇಹಿತರೆ, ನೀರು ಕುಡಿಬೋದು, ಅಷ್ಟು ಚೆನ್ನಾಗಿದೆ. ಫಿಲ್ಟರ್ ಮಾಡಿ ಕುಡಿಬೇಕು ಅಂತ ಹೇಳ್ತಾವ್ರೆ. ನೋಡೋಣ ನೀರು, ನದಿ ನೀರು ಚೆನ್ನಾಗೈತೆ, ಬೆಚ್ಚಗೈತೆ. ಏ ಸ್ನಾನ ಕೂಡ ಮಾಡ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಅದು ಬಸ್ ಬಂತು, ಬಸ್ ಬಂತು, ಬಸ್ ಬಂತು. ಅಲ್ಲ, ಈಚರ್ ಈಚರ್ ನೋಡ್ರಿ, ಇನ್ನೂ ಜಾಸ್ತಿ ಆಗ್ತಾನೆ ಐತೆ, ಕಮ್ಮಿ ಆಗ್ತಾ ಇಲ್ಲ. ನಮ್ಮ ಟೆರೆಸ್ ಮೇಲ್ಗಡೆ ಅಂದರೆ ಮಾಳಿಗೆ ಮೇಲೆಗಡೆ ಹೋಗಿ ಯಾವ ರೀತಿ ಕಾಣುತ್ತೆ ನೋಡ್ತೀನಿ. ಸೊ ಇಲ್ಲಿಂದ ನಮ್ಮ ಹೋಬಳಿಯಾದಂತಹ ಪರಶುರಾಂಪುರಕ್ಕೆ ಹೋಗಬೇಕು. ಸೊ ನಮ್ಮ ಸೊಸೆನ ಬಸ್ ಇಂದಿರಾ ಗಾಂಧಿ ವಸತಿ ಶಾಲೆಗೆ ಬಿಟ್ಟು ಬರಬೇಕು. ಸೊ ಹಂಗಾಗಿ ಬೈಕ್ ಹೊಡೆದ್ರೆ ಹೆಂಗಿರುತ್ತೆ ಅಂತ ನೋಡುವ. ಅದು ನಿನ್ನೆ ವಿಡಿಯೋ ಮಾಡಿದ್ದೆ, ಆದರೆ ಅಷ್ಟೊಂದು ಕಂಫರ್ಟ್ ಅನಿಸಿರಲಿಲ್ಲ. ಸೊ ಟೋಟಲಿ ನಮಗೆ ಆದಂತಹ ಒಂದು ಅನುಭವನ ನಮ್ಮ ಒಂದು ಸೋಷಿಯಲ್ ಮಾಧ್ಯಮ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿರ್ತೇನೆ. ಸೊ ಯಾರೆಲ್ಲ ನೋಡಿಲ್ಲ, ನಮ್ಮ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿಕೊಂಡು Shashi PCS YouTube ಚಾನಲನ್ನು ಓಪನ್ ಮಾಡಿ ಈ ಥರ ಆದಂತಹ ಅನುಭವಗಳನ್ನು ನಿಮ್ಮ ಹತ್ರ ಹಂಚ್ಕೊತೀನಿ. ನಿಮಗೆ ಆದಂತಹ ಅನುಭವಗಳನ್ನು ನಮ್ಮ ಹತ್ರ ಹಂಚ್ಕೊಳ್ಳಿ. ನೋಡಿ, ನಮ್ಮ ಬ್ರದರ್ಸ್ ಎಲ್ಲ ಬೆಂಕಿ ಕಾಸ್ಕೊತಿದ್ದಾರೆ, ಆದ್ರೂ ಏನು ಜುಮ್ ಅಂತಿಲ್ಲ, ಅಷ್ಟೊಂದು ಫಾಗಿದೆ. ನೋಡ್ರಿ ಇಲ್ಲಿ ಹೆಂಗೆ ಕಾಣ್ತಾ ಇದೆ. ಇಲ್ಲಿ ಎತ್ತಿನ ಗಾಡಿ ಮರಳು ಮರಳು ಬರ್ತಾ ಐತೆ, ಎತ್ತಿನ ಗಾಡಿ ಮರಳು. ಟವಲ್ ಹಾಕೊಂಡು ಹೋಗ್ಬೇಕು, ಹಂಗೆ ಹೋಗಿದೀಯೆ? ಚಳಿ ಆಗಲ್ಲೇ? ಇಲ್ಲೇ ಮೇಲಪ್ಪ. ಎತ್ತಿನ ಗಾಡಿ ಹೆಂಗೆ ಬರ್ತಾರೆ? ಆಯ್ತು, ಗಂಟೆ ಸೌಂಡ್ಗೆ ಸೈಡ್ ಹೋಗ್ಬೇಕು, ಇಲ್ಲಾಂದ್ರೆ ಆಕ್ಸಿಡೆಂಟ್.
ಅಷ್ಟೇ. ಏ ಪಕ್ಕ ಈ ದೊಡ್ಡ ದೊಡ್ಡ ವೆಹಿಕಲ್ಸ್ಗಳೆಲ್ಲ ಸಿಗ್ನಲ್ ಹಾಕೊಂಡು ಹೋಗ್ತಾರೆ, ಬಡ್ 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 ಅಮ್ಮ ಅಂತ.
ಸಿಗ್ನಲ್ ಹಾಕೊಂಡು ಕರೆ ಲೈಟ್ ಹಾಕೊಂಡು ಡಿಮ್ಮನ್ ಡಿಪ್ ಹಾಕೊಂಡು ಹೋಗ್ತಾರೆ. ನೋಡು ಬಂತು ಮರಳು ಮರಳು ಬಂತು.
ಹತ್ರಕ್ಕೆ ಬಂದ್ರೆ ಕಾಣ್ತಾರೆ.
ಹಲೋ ಹೇಳ, ಇನ್ನ ಮುಂದೆ ಬಾ, ಇನ್ನ ಮುಂದೆ ಬಾ. ಎಷ್ಟು ಗಂಟೆಗೆ ಹೋಗಿದ್ರಿ ಮರಳಾಕ ಬರೋಕೆ? ಎಷ್ಟು ಗಂಟೆಗೆ ಹೋಗಿದ್ರಿ ಮರಳಾಕ ಬರೋಕೆ? ಅಲ್ಲಲ್ಲ, ಇವಾಗ ಲೋಡಿಂಗು ಮಂತೆ ಇಕ್ಕೊಂಡಿದ್ರಾ? ಹೌದೇನು? ಇನ್ನ ಮುಂದೆ ಹೋಗಿ, ಇನ್ನ ಮುಂದೆ ಹೋಗು, ಮರದ ಹತ್ರ ಬಲ್ಗಡಿಗೆ. ಇನ್ನ ಮುಂದೆ, ಇನ್ನ ಮುಂದೆ. ನೋಡ್ರಿ, ಅವ್ರಿಗೆ ಪಾಪ ರೋಡೇ ಕಾಣ್ತಿಲ್ಲ ಎತ್ತಿನ ಗಾಡಿ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ಲೈಟಿಂಗ್ ಇಲ್ವಲ್ಲ ಅದಕ್ಕೆ. ಇನ್ನು ಸ್ವಲ್ಪ ಬಂದ್ಕೊ, ಹಿಡ್ಕ ಅಲ್ಲೇ.
ಕಾಲ.
ಹಾಂ, ಎಳ್ಕ ಅಲ್ಲೇ. ಅವಣ್ಣ ಅಜ್ಜ ಇದಾನಲ್ಲ, ಅಜ್ಜ ಯಾರು?
ಕಾಲ.
ಹಾಂ ಅದೇ ಪಾಪ ಬಿಸಿಗು. ಇಲ್ಲೊಂದು ಮನೆ ಕಟ್ತಿದ್ದಾರೆ ಸ್ನೇಹಿತರೆ, ಅಲ್ಲಿಗೆ ಹೋಗ್ಬೇಕು, ರೋಡೇ ಕಾಣ್ತಿಲ್ಲ ಅಂತಿದ್ದಾರೆ. ನಾವು ಸ್ವಲ್ಪ ಗೈಡ್ ಮಾಡಿದ್ವಿ ಅವ್ರಿಗೆ. ಎತ್ತಿನ ಗಾಡಿ ಹೊರಟು ನೋಡ್ರಿ. ಅಬಾ ಏ ಭಾರಿ ಫಾಗ್ ಬಿಡ್ರಿ, ಇಷ್ಟೊಂದು ಫಾಗು ನಾವು ಇದುವರೆಗೂ ನೋಡಿಲ್ಲ, ಅಂದರೆ ನಮ್ಮ ವಿಲೇಜಲ್ಲಿ ನೋಡಿರಲಿಲ್ಲ. ಖುಷಿ ಕೊಡ್ತಾ ಐತೆ ನೋಡ್ರಿ. ನಮ್ಮ ವಿಲೇಜ್ ಏನು ಕಾಣ್ತಾ ಇಲ್ಲ, ಫುಲ್ಲು ಮಂಜು ಕವಿದ ವಾತಾವರಣದಲ್ಲಿ ಮುಚ್ಕೊಂಡು ಹೋಗ್ಬಿಟ್ಟಿದೆ. ನಮ್ಮ ವಿಲೇಜೇ ಮುಚ್ಕೊಂಡು ಹೋಗಿದೆ, ನಮ್ಮ ಮನೆ ಬಿಟ್ಟಿರುತ್ತಾ ನೋಡ್ರಿ. ನಮ್ಮ ಮನೆ ಮೇಲ್ಗಡೆ ಅಕ್ಕಪಕ್ಕ ಮನೆ ಏನು ಕಾಣೋದೇ ಇಲ್ಲ, ಅಷ್ಟೊಂದು ಮಂಜು ಇದೆ. ಎತ್ತಿನ ಗಾಡಿ ಈ ಕಡೆ ಬಂದ್ವಿ ಈಗ ಮರಳು ಅನ್ಲೋಡ್ ಮಾಡೋದಕ್ಕೆ. ಹಾಂ, ಅಲ್ಲಡಿ. ಹಾಂ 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 ನೋಡ್ರಿ.
ಇನ್ನೂ ಹೋಗಿಲ್ಲ ಸರ್.
ಹಾಂ ಹಾಂ ಏ ಒಳ್ಳೆ ಫಾಗ್, ಒಳ್ಳೆ ಅನುಭವ ರೀ. ಎಲ್ಲರೂ ಹೊರಗಡೆ ಬಂದು ವೀಕ್ಷಣೆ ಮಾಡಿ ಈ ಒಂದು ಫಾಗು, ಮಂಜು, ಮೇಘ. ಆಹಾ, ಸಮಯ 7 ಗಂಟೆ ಆಗಿದೆ ಅನಿಸುತ್ತೆ. ಅಬ್ಬಬ್ಬಬ್ಬ, ಭಾರಿ ಐತಿ ರೀ. ನನಗೆ ತುಂಬ ಖುಷಿ ಕೊಡ್ತು ಈ ಒಂದು ಅನುಭವ. ಎಂದೂ ಆಗಿರಲಿಲ್ಲ. ನೀವು ಬಂದು ವಾತಾವರಣನ ಫೀಲ್ ಆಗಿ. ಹಾಂ, ಹಾಗೆ ಏನು ಕಾಣಲ್ಲ ನೋಡಿ ಫ್ರೆಂಡ್ಸ್, ಇದು ಬೆಂಕಿ ಹಾಕೊಂಡಿದಾರೆ ಹುಡುಗರೆಲ್ಲ ಇಲ್ಲೆಲ್ಲ. ಎಲ್ಲ ಜಾಲಿ ಜಾಲಿ ಇದ್ದಾಗಿದೆ, ಎಲ್ಲ ಕೋಲ್ಡ್ ಕೋಲ್ಡ್ ಆಗ್ಬಿಟ್ಟಿದೆ. ಒಳ್ಳೆ ಅನುಭವ,
ಕಾಣಂಗಿಲ್ಲ, ಕಾಣಂಗಿಲ್ಲ.
ಒಳ್ಳೆ ಅನುಭವ. ಇಲ್ಲಿ ಜಾಸ್ತಿ ಆಯ್ತಲ್ಲ ಇಲ್ಲಿ.
ಈ ಕಡೆನೇ ಜಾಸ್ತಿ ಅನ್ಸುತ್ತೆ.
ಸ್ಟಾಪ್ ಮಾಡಪ್ಪ, ಹಂಗೆ ಸ್ಟಾಪ್ ಮಾಡ್ಬೇಕು. ನಮ್ಮ ಒಂದು ಅನುಭವ ನಿಮ್ಮ ಹತ್ರ ಹಂಚ್ಕೊಂತಿದೀವಿ. ಯಾವುದಕ್ಕೂ ಕಾಮೆಂಟ್ ಮಾಡಿ. ಇಲ್ಲೊಂದು ಓವರ್ ಟ್ಯಾಂಕ್ ಇದೆ. ಸೊ ಹೆಂಗೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಒಂದು ಕುತೂಹಲಕ್ಕಾಗಿ ನಾವು ಒಂದು ಓವರ್ ಟ್ಯಾಂಕ್ನ ಹತ್ತಾ ಇದ್ದೀವಿ. ಯಾಕಂದರೆ ಇಷ್ಟೊಂದು ಫಾಗು ಮೇಲ್ಗಡೆಯಿಂದ ಯಾವ ರೀತಿ ಕಾಣುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತೀನಿ. ನೋಡಿ ಸ್ನೇಹಿತರೆ, ಇದು ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಬಂದಂತಹ ಒಂದು ಯೋಜನೆ, ಅಂದರೆ ಟ್ಯಾಂಕು. ಪ್ರತಿಯೊಂದು ಗ್ರಾಮ ಏರಿಯಾಗಳಲ್ಲಿ ಕೆಲವೊಂದು ಜನ ಜಾಸ್ತಿ ಇರುವಂಥ ಸಂದರ್ಭದಲ್ಲಿ ಈ ಥರ ಒಂದು ಓವರ್ ಟ್ಯಾಂಕ್ ಕಟ್ಟಿದ್ದಾರೆ. ಸೊ ಇದೆಲ್ಲ ಪೇಂಟಿಂಗ್ ಆಗಿದೆ. ಸೊ ಈ ಥರ ಎಲ್ಲ ಒಂದೊಂದು ಡಿವೈಸ್ ಎಲ್ಲ ಚೆನ್ನಾಗಿ ಅಳವಡಿಕೆ ಮಾಡಿದ್ದಾರೆ. ಇದು ಕುಡಿಯಲು ನೀರಿನ ವ್ಯವಸ್ಥೆಗಾಗಿ ಈ ಒಂದು ಭದ್ರಾ ಮೇಲ್ದಂಡೆ ಯೋಜನೆಯ ಒಂದು ಓವರ್ ಟ್ಯಾಂಕು. ಇಲ್ಲಿ ಒಂದು ಸ್ಟ್ಯಾಂಡ್ ಮಾಡಿದ್ದಾರೆ, ಮೆಟ್ಲಿ ಇಲ್ದಂಗೆ. ಯಾಕಂದರೆ ಯಾರು ಹುಡುಗರು, ಚಿಕ್ಕ ಹುಡುಗರು ಹತ್ತಬಾರ್ದು, ಏನೇ ಒಂದು ಅನಾಹುತ ಆಗಬಾರ್ದು ಅನ್ನೋದಕ್ಕೆ ಇದು ಮಾಡಿದ್ದಾರೆ. ತುಂಬ ಐಡಿಯಾ. ಅದನ್ನ ತಕ್ಕೊಂಡು ಹೋಗ್ಬೇಕು.
ಓಪನ್ ಮಾಡ್ಬೇಕಾದ್ರೆ ಅದನ್ನು ಕ್ಲೋಸ್ ಮಾಡ್ತಾರೆ, ಬೀಗ ಹಾಕ್ಬಿಡ್ತಾರೆ, ಹತ್ತಕ್ಕಾಗೋದಿಲ್ಲ. ಸೊ ಹಂಗಾಗಿ ಸುಮಾರು ಒಂದು 4 ಫೀಟಿಂದ 5 ಫೀಟು ಅದನ್ನು ಅಷ್ಟು ಕ್ಲೋಸ್ ಮಾಡಿದ್ದಾರೆ. ಅದನ್ನ ತಗೊಂಡು ಹೋಗಬೇಕು. ಅದು ಕ್ಲೋಸ್ ಮಾಡಿದ್ರೆ ಹತ್ತಕ್ಕಾಗೋದಿಲ್ಲ ಮೇಲಕ್ಕೆ. ನೋಡ್ರಿ, ಏನೂ ಕಾಣ್ತಾ ಇಲ್ಲ.
ಸುಮ್ಮನೆ ಕಟ್ಟಣ.
ಅಯ್ಯೋ ನೋಡಿ ಸ್ನೇಹಿತರೆ, ಇದೆಲ್ಲ ನೀರು ನೀರಾಗ್ಬಿಟ್ಟಿದೆ ಮಂಜು ಇರೋದ್ರಿಂದ. ಹಾ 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 ಹಾ, ಯಾರೋ ಟ್ರ್ಯಾಕ್ಟರ್ ಹಾಡಾಕೊಂಡು ಬರ್ತಾ ಇದ್ದಾರೆ. ಇದು ಫಸ್ಟ್ ಸ್ಟೆಪ್ಪು ಈ ಥರ ಕಾಣ್ತಾ ಇದೆ. ಸೆಕೆಂಡ್ ಸ್ಟೆಪ್ ಹೋಗೋಣ, ಹೋಗೋಣ ಬನ್ನಿ. ಆಹಾ ಹಾ ಹಾ, ಕೊಬ್ಬರಿ ಹಿಡ್ಕೊಳಕ್ಕಾಗ್ತಿಲ್ಲ ಫ್ರೆಂಡ್ಸ್, ತುಂಬ ಚಳಿ ಸೀತ್ ಕೊರಿತಿದ್ದೆ, ಐಸಲ್ಲಿ ಇದ್ದಂಗೆ ಆಗ್ತಿದೆ ಕೈ. ಯಾಕಂದರೆ ಕೊಬ್ಬಣ ನೈಟೆಲ್ಲ ಈ ಮಂಜು ಕವಿದ ವಾತಾವರಣದಾಗ ಇರ್ದಿಯಲ್ಲ, ಹಂಗಾಗಿ. ಬಾ ನೋಡ್ರಿ, ನಾವು ಜಸ್ಟ್ ಈಗ ಒಂದು 20 ಫೀಟ್ ಹತ್ತಿದೀವಿ ಅನ್ಸುತ್ತೆ, 20ರಿಂದ 25 ಫೀಟು. ಮನೆ ಮರ ಏನು ಕಾಣ್ತಾ ಇಲ್ಲ. ಓ, ಇನ್ನೂ ಮೇಲಕ್ಕೆ ಹೋದ್ರೆ ಹೆಂಗಿರುತ್ತೆ? ಈಗ ಲೈಟಾಗಿ ಕಾಣ್ತಾ ಐತೆ. ನಮ್ಮ ನೋಡಿ ನಾಯಿ ಬೊಗಳ್ತೈತೆ, ಯಾರೋ ಮಾತಾಡ್ತಾ ಇದಾರೆ ಅಂತದ್ದು. ನೋಡಿ ಈ ಕಡೆ ಇದೆ. ಓಯ್, ನೆಕ್ಸ್ಟ್ ಇದೆ. ಹತ್ತನೇ ಬೇಡ, ಅದೊಂದು ಫೀಲ್ ಆಗ್ಬಿಡೋಣ, ಹತ್ಬಿಡೋಣ. ಅದು ಹುಷಾರು. ಇಲ್ಲ ಅತ್ತ. ಜೈ ಬಜರಂಗಬಲಿ, ಜೈ ನರಸಿಂಹಸ್ವಾಮಿ, ಜೈ ದುರ್ಗಮ್ಮ ದೇವಿ. ಆಹಾ, ಅಯ್ಯೋ, ಈ ಕಡೆ ಸೂರ್ಯ ಹುಡ್ತೈತೆ, ಹಂಗಾಗಿ ಸ್ವಲ್ಪ ಬೆಳ್ಳಗಿದೆ ಪೂರ್ವಕ್ಕೆ. ನೋಡಿ ಹೆಂಗಿದೆ, ತುಂಬ ಫಾಗಿದೆ. ಇಲ್ಲಿಗೆ ಈ ಪಟ್ಟಿ ಅಂದರೆ ಇನ್ನು ಮುಂದೆ ಮುಂದೆಗಡೆ ಎಲ್ಲ ಎಷ್ಟು ಫಾಗಿರ್ಬೋದು, ಏನು ಕಾಣ್ತಾ ಇರಲಿಲ್ಲ, ನಿಮಗೇನು ಗೊತ್ತಾಗೋದಿಲ್ಲ ವ್ಯತ್ಯಾಸ. ನೋಡಿ ಫ್ರೆಂಡ್ಸ್, ನಾವು ಮೇಲ್ಗಡೆ ಇದ್ದೀವಿ. ಓ, ಇಲ್ಲಾಂದ್ರೆ ಸೋಲಾರ್ ಹಾಕ್ಬಿಟ್ಟವ್ರೆ. ಏ, ತುಂಬ ಅಪ್ಡೇಟ್ ಇದೆ ಕಣ್ರಿ ಇದೆಲ್ಲ ವಾಟರ್ ಸೋರ್ಸಿಂದ. ಸೂರ್ಯ ಲೈಟಾಗಿ ಕಾಣ್ತಾವನೆ. ಸೂರ್ಯದೇವಾಯ ನಮಃ. ನಿಮ್ಗೇನು ವ್ಯತ್ಯಾಸ ಕಾಣಲ್ಲ, ಈಗ ಕಾಣ್ತಿಲ್ಲ ಲೈಟಾಗಿ. ಏ, ತುಂಬ ಅನುಭವ ಕಣ್ರಿ ಈ ಒಂದು ಫಾಗು ಸೂಪರಾಗಿದೆ. ಹಿಂಗೆ ಕಾಣಿಸ್ಬೇಕು ನಿಮ್ಗೆ ವ್ಯತ್ಯಾಸ ಕಾಣಬೇಕು ಅಂದರೆ. ಏನೋ ನಾವು ನೀರಲ್ಲಿ ಇದೀವಿ ಅಂದ್ಕೊತೀವಿ ಅನಿಸುತ್ತೆ, ಅಷ್ಟು ಮಂಜು ಇದೆ. ಇಷ್ಟಕ್ಕೇನೆ ಇಷ್ಟಂದ್ರೆ ಇನ್ನ ಮೇಲೆ ಹೋದರೆ ಇವಾಗ ಲೈಟಾಗಿ ಆಕಾಶ ಕಾಣ್ತಾ ಇದೆ ನೋಡ್ರಿ, ಲೈಟಾಗಿ ಕಾಣ್ತಾ ಇದೆ. ಇದು ಮಂಜು. ಏನಾದರೂ ಈ ಒಂದು ಟವರ್ ಬರುತ್ತಲ್ಲ, telephone tower, Airtel, BSNL, Jio, ಆ ಥರ ಟವರ್ ಹತ್ತಿರ ಕಾಣ್ಬೋದು ಇನ್ನು ಮೇಲಕ್ಕೆ ಹೋದರೆ ಫಾಗು. ಸೊ ಜಸ್ಟ್ ನಾವು ಇಷ್ಟಿದ್ದೀವಿ, ಇಲ್ಲಿಗೆ ಇಷ್ಟೊಂದು ಕಾಣ್ತಾ ಇದೆ.